Dharmasthala ದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಮತ್ತೆ ಶೋಧ ಕಾರ್ಯ ಆರಂಭ ಆಗುತ್ತೆ. ಇಂದು 11ನೇ ಪಾಯಿಂಟ್ನಲ್ಲಿ SIT ಶೋಧ ಕಾರ್ಯ ಆರಂಭ ಆಗತ್ತೆ. Dharmasthala ದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಇದು. ಇಂದು ಮತ್ತೆ ಶೋಧ ಕಾರ್ಯ ಶುರುವಾಗತ್ತೆ. ಇಂದು 11ನೇ ಪಾಯಿಂಟ್ನಲ್ಲಿ SIT ಶೋಧ ಕಾರ್ಯ ಆರಂಭ ಆಗತ್ತೆ. ಅನಾಮಿಕಾ ಗುರುತಿಸಿದಂತಹ 11ನೇ ಸ್ಥಳದಲ್ಲಿ ಶೋಧ ಇವತ್ತು ಶುರುವಾಗತ್ತೆ. 10 ಸ್ಥಳಗಳಲ್ಲಿ ಶೋಧ ಕಾರ್ಯ ಮುಗಿಸಿದ್ದಾರೆ SIT team. ಇಂದಿನ ಶೋಧ ಕಾರ್ಯಾಚರಣೆಯತ್ತ ಎಲ್ಲರ ಚಿತ್ತ ಇರುವಂತದ್ದು. Dharmasthala ದಲ್ಲಿ ಶವ ಹೂತಿಟ್ಟ ಆರೋಪ ಪ್ರಕರಣ ಇದು. ಇವತ್ತು 11ನೇ ಪಾಯಿಂಟ್ನಲ್ಲಿ SIT ಶೋಧ ಕಾರ್ಯ ಆರಂಭ ಮಾಡುತ್ತೆ. ಅನಾಮಿಕ ಗುರುತಿಸಿದಂತಹ 11ನೇ ಸ್ಥಳದಲ್ಲಿ ಇವತ್ತು ಅಗೆಯುವ ಕಾರ್ಯ ಆರಂಭ ಆಗುತ್ತೆ. ಕೆಲವೇ ಒಂದು ಕ್ಷಣಗಳಲ್ಲಿ 10 ಸ್ಥಳಗಳಲ್ಲಿ ಈಗಾಗಲೇ ಶೋಧ ಕಾರ್ಯ ಮುಗಿಸಿದೆ SIT team. ಆ 10 ಸ್ಥಳಗಳಲ್ಲಿ ಕೇವಲ 2 ಜಾಗದಲ್ಲಷ್ಟೇ ಒಂದು ಕಡೆಯಲ್ಲಿ ಒಂದಷ್ಟು ಕಳೆಬರಹ, ಅದರ ಜೊತೆಗೆ 6ನೇ ಪಾಯಿಂಟ್ನಲ್ಲಿ ಅಸ್ಥಿ ಪಂಜರ ಸಿಕ್ಕಿರುವಂಥದ್ದು. ಅದರ ಜೊತೆಗೆ 1ರಿಂದ 10 ಪಾಯಿಂಟ್ವರೆಗೂ ಶೋಧ ಕಾರ್ಯ ಅಂತ್ಯ ಆಗಿದೆ. ಆದರೆ ಸಿಕ್ಕಿರುವಂಥದ್ದು ಕೇವಲ 2-1 ಪಾಯಿಂಟ್ಗಳಲ್ಲಿ ಅಷ್ಟೇ. ಅದರಲ್ಲೂ ಕೂಡ 6ನೇ ಪಾಯಿಂಟ್ನಲ್ಲಿ ಅಸ್ಥಿ ಪಂಜರ ಸಿಕ್ಕಿದೆ ಅಷ್ಟೇ. ಅದು ಬಿಟ್ಟರೆ ನಿನ್ನೆ SIT ಕಾರ್ಯ ಏನಿತ್ತು ಇದು ಸ್ಥಗಿತ ಮಾಡಿದ್ರು, ಬ್ರೇಕ್ ತಗೊಂಡಿದ್ರು. ಕಾರಣ ನಿನ್ನೆ ಸರ್ಕಾರಿ ರಜೆ ದಿನ ಭಾನುವಾರ ಆಗಿರೋದ್ರಿಂದ ನಿನ್ನೆ ಬ್ರೇಕ್ ತಗೊಂಡಿದ್ರು. ಇವತ್ತು ಎಂದಿನಂತೆ ಇವತ್ತು 7ನೇ ದಿನ, ಇವತ್ತು 11ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ಆರಂಭ ಆಗತ್ತೆ. 11, ಅದರ ಜೊತೆಗೆ 12, 13 ಈ 3 ಪಾಯಿಂಟ್ಗಳಲ್ಲಿ ಇವತ್ತು ಶೋಧ ಕಾರ್ಯ ಆರಂಭಿಸುವಂತಹ ಸಾಧ್ಯತೆ ಇದೆ. ಮೊದಲಿಗೆ 11ನೇ ಪಾಯಿಂಟ್ ಅಂದ್ರೆ ಬಹುಮುಖ್ಯ ಆಗುತ್ತೆ ಇಲ್ಲಿ ನೋಡಿ ಇವತ್ತು. ಕಾರಣ ಇಲ್ಲಿ 11 ಮತ್ತೆ 12 ಹಾಗೂ 13ರಲ್ಲಿ ನಾನೇ ಶವಗಳನ್ನ ಹೂತಾಕಿದ್ದೀನಿ ಅಂತ ಹೇಳಿ ಅನಾಮಿಕ ವ್ಯಕ್ತಿ ಏನು ಹೇಳಿಕೆಯನ್ನ ಕೊಟ್ಟಿದ್ದ. ಹಾಗಾಗಿ ಎಷ್ಟೇ ಅಡಿಯಾದ್ರೂ ಪರವಾಗಿಲ್ಲ, ಎಷ್ಟೇ ಟೈಮ್ ತಗೊಂಡ್ರೂ ಪರವಾಗಿಲ್ಲ, ಇಲ್ಲಿ ತುಂಬಾ ಸೀರಿಯಸ್ ಆಗಿ ಅಗೆಯುವಂತಹ ಕಾರ್ಯ ಆಗ್ಬೇಕು ಅಂತ ಹೇಳಿ ಮೊಹಾಂತಿ ಅವರು ಈಗಾಗಲೇ ಹೇಳಿದ್ರು. ಈಗಾಗಲೇ ಒಂದಷ್ಟು ಮೀಟಿಂಗ್ ಮಾಡಿ ಹೇಗೆಲ್ಲ 11 ಮತ್ತು 12, 13 ಪಾಯಿಂಟ್ಗಳಲ್ಲಿ ಶೋಧ ಕಾರ್ಯಾಚರಣೆ ಹೇಗೆ ನಡೆಸಬೇಕು ಅಂತ ಹೇಳಿ ಒಂದಷ್ಟು ನಿರ್ಧಾರಗಳನ್ನ ತೆಗೆದುಕೊಂಡಿದ್ದಾರೆ. ಹಾಗಾಗಿ ಇವತ್ತು ಈ ಒಂದು 11ನೇ ಪಾಯಿಂಟ್ನಲ್ಲಿ ಕಾರ್ಯಾಚರಣೆ ಆರಂಭ ಆಗತ್ತೆ. ಬಹುಶಃ ಮಧ್ಯಾಹ್ನ ಬೆಳಗ್ಗೆ 10 ಅಥವಾ 11 ಗಂಟೆ ನಂತರ SIT ಅಧಿಕಾರಿಗಳು ಬರ್ತಾರೆ. ಅದಾದ ಬಳಿಕ ಕಾರ್ಮಿಕರು ಸ್ಥಳಕ್ಕೆ ಬರ್ತಾರೆ. ಅದಾದ ನಂತರ 11ನೇ ಪಾಯಿಂಟ್ನಲ್ಲಿ ಇವತ್ತು ಶೋಧ ಕಾರ್ಯ ಆರಂಭ ಆಗುತ್ತೆ. ಹಾಗಾದ್ರೆ ಇವತ್ತೇನಾಗಬಹುದು, 11ನೇ ಪಾಯಿಂಟ್ನಲ್ಲಿ ಏನ್ ಸಿಗಬಹುದು, ಏನಾದ್ರೂ ಇರುತ್ತಾ ಅಥವಾ ಖಾಲಿ ಬುರುಡೆನಾ ಅಂತ ನೋಡ್ಬೇಕಾಗಿದೆ. ಕಾರಣ ನಿನ್ನೆ ಅಲ್ಲ ಮೊನ್ನೆ 9 ಮತ್ತು 10ನೇ ಪಾಯಿಂಟ್ನಲ್ಲಿ ಶೋಧ ಕಾರ್ಯ ನಡೆದಿತ್ತು. 9 ಮತ್ತೆ 10ನೇ ಪಾಯಿಂಟ್ನಲ್ಲಿ ಖಂಡಿತವಾಗಿಯೂ ಕೂಡ ನಿಮ್ಗೆ ಅಸ್ಥಿಪಂಜರವೇ ಸಿಗುತ್ತೆ, ಮೂಳೆಗಳು ಸಿಗುತ್ತೆ, ನಾನೇ ಶವಗಳನ್ನ ಹೂತಾಕಿದ್ದೀನಿ ಅಂತ ಹೇಳಿ ಅನಾಮಿಕ ವ್ಯಕ್ತಿ ಫುಲ್ ಕಾನ್ಫಿಡೆನ್ಸ್ ಅಲ್ಲಿ ಹೇಳಿದ್ದ. ಆದ್ರೆ ಅಲ್ಲಿ ಏನೂ ಕೂಡ ಸಿಗ್ಲಿಲ್ಲ, ನೋ ಯೂಸ್. ಎಷ್ಟೋ ಅಡಿ ಆಳ ಅಗ್ದಿದ್ರು, ಆದ್ರೂ ಕೂಡ 7 ಮತ್ತು 8ನೇ ಪಾಯಿಂಟ್ನಲ್ಲೂ ಕೂಡ ಏನೂ ಅಷ್ಟು ಸಿಕ್ಕಿರ್ಲಿಲ್ಲ. ಅದರ ಜೊತೆ 9 ಮತ್ತು 10ನೇ ಪಾಯಿಂಟ್ನಲ್ಲಿ ಅಗದಿದ್ರು ವಿಶೇಷವಾಗಿ, ಆದ್ರೆ ಏನೂ ಕೂಡ ಯೂಸ್ ಆಗಿಲ್ಲ. ಅದಾದ ಬಳಿಕ ಅನಾಮಿಕನ ಮೇಲೆ ಒಂದಷ್ಟು ಭರವಸೆ ಕಡಿಮೆ ಆಗ್ತಾ ಹೋಯ್ತು SIT ಅಧಿಕಾರಿಗಳಿಗೆ. ಎಲ್ಲೋ ಇವನು ಸುಮ್ಮನೆ ಸುಳ್ಳು ಹೇಳ್ತಿದ್ದಾನ ಅಥವಾ ಬುಡೆ ಬಿಡ್ತಿದ್ದಾನ ಅಂತ ಹೇಳಿ ಒಂದಷ್ಟು ಚರ್ಚೆಗಳು ಆಯ್ತು. ಏನ್ ಮಾಡ್ತಿದ್ದಾನೆ, ಸುಮ್ಮನೆ ಏನಾದ್ರೂ ನಮಗೇನೆ ಫೂಲ್ ಮಾಡ್ತಿದ್ದಾನ ಅನ್ನುವಂಥ ಚರ್ಚೆನೂ ಆಯ್ತು. ಅದಾದ ಬಳಿಕ SIT ಅಧಿಕಾರಿಗಳು ಅನಾಮಿಕನ ವ್ಯಕ್ತಿಗೆ ಒಂದ್ ಸ್ವಲ್ಪ ಕ್ಲಾಸ್ ಕೂಡ ತಗೊಂಡ್ರು, ಸರಿಯಾಗಿ ಹೇಳಬೇಕು ಅಂತ ಹೇಳಿ. ಅದಾದ ಬಳಿಕ ಅನಾಮಿಕ ವ್ಯಕ್ತಿ ಯಾವ ಯಾವ ಜಾಗದಲ್ಲಿ ಯಾವ ರೀತಿ ಹೇಳ್ತಾನೋ ಅದೇ ರೀತಿ ಕಾರ್ಯಾಚರಣೆ ಮುಂದುವರಿತಾ ಇದೆ. ನಿನ್ನೆ ಮಾತ್ರ ಬ್ರೇಕ್ ಇತ್ತು, ಸರ್ಕಾರಿ ರಜೆ ದಿನ ಭಾನುವಾರ ಆಗಿತ್ತು, ಹಾಗಾಗಿ ನಿನ್ನೆ ಒಂದು ದಿನ ಮಾತ್ರ ಬ್ರೇಕ್ ಇತ್ತು. ಇವತ್ತು ಈ ಒಂದು ಶೋಧ ಕಾರ್ಯ ಮತ್ತೆ ಮುಂದುವರಿಯುತ್ತೆ. ಹಾಗಾದ್ರೆ ನೋಡ್ಬೇಕು ಇವತ್ತು ಯಾವ ಟ್ವಿಸ್ಟ್ ಪಡೆದುಕೊಳ್ಳುತ್ತೆ. ಕಾರಣ ಏನು ಅಂತಂದ್ರೆ, ಇದಾದ ಬಳಿಕ ಏನು 11, 12 ಮತ್ತೆ 13 ಪಾಯಿಂಟ್ಗಳಲ್ಲಿ ಶೋಧ ಕಾರ್ಯದ ನಂತರ ಕಲ್ಲೇರಿ ರಹಸ್ಯಕ್ಕೆ ಕೂಡ ಒಂದಷ್ಟು ತಯಾರಿಗಳು, ಒಂದಷ್ಟು ಸಿದ್ಧತೆಗಳನ್ನ ಮಾಡ್ಕೊಂಡಿದ್ದಾರೆ SIT ತಂಡ. ಯಾಕೆ ಅಂತಂದ್ರೆ ಅಲ್ಲಿ ಇದಕ್ಕೂ ತುಂಬಾ ಡೇಂಜರ್ ಆಗಿರುವಂತದ್ದು, ಅಲ್ಲಿರುವಂತಹ ರಹಸ್ಯ ಒಂದೊಂದಲ್ಲ, ಸಣ್ಣ ಪುಟ್ಟ ಮಕ್ಕಳಿಗೆ ರೇಪ್ ಮಾಡಿ ಅಲ್ಲಿ ಸ್ಕೂಲ್ ಮಕ್ಕಳಿಗೆಲ್ಲ ಸಾಯಿಸಿದ್ದಾರೆ ಅನ್ನುವಂತಹ ಆರೋಪ ಇದೆ. ಕಲ್ಲೇರಿ ರಹಸ್ಯ ಇದೇ ಇರುವಂತದ್ದು. ಹಾಗಾಗಿ ಆದಷ್ಟು ಬೇಗ ಇವತ್ತು ಅಥವಾ ನಾಳೆ ಅಷ್ಟರಲ್ಲಿ 11, 12, 13 ಈ ಒಂದು ಪಾಯಿಂಟ್ಸ್ಗಳಲ್ಲಿ ಶೋಧ ಕಾರ್ಯ ಆರಂಭವಾಗಿ ಅಂತ್ಯ ಆಗತ್ತೆ. ಅದಾದ ಬಳಿಕ ಏನಾದ್ರೂ ಅಲ್ಲಿ ಸಿಕ್ಕಿದ್ರೆ FSLಗೆ ಕಳಿಸ್ಕೊಳ್ತಾರೆ. ಅದಾದ ಬಳಿಕ ಕಲ್ಲೇರಿ ರಹಸ್ಯಕ್ಕೆ SIT ತಂಡ ಮುಂದಾಗುತ್ತೆ.